ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಶಿವಗಾಯತ್ರಿ ಮಂತ್ರವನ್ನು ಪಠಿಸುವುದು ಹೇಗೆ? ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ಇದು ಭಗವಾನ್ ಶಿವನ ಬುದ್ಧಿವಂತಿಕೆ, ಮಾರ್ಗದರ್ಶನ ಮತ್ತು ಆಶೀರ್ವಾದವನ್ನು ಬಯಸುವ ಪ್ರಬಲ ಆವಾಹನೆಯಾಗಿದೆ. ಶಿವಗಾಯತ್ರಿ ಮಂತ್ರವು ಶಿವನಿಗೆ ಅರ್ಪಿತವಾದ ಪ್ರಬಲ ಮತ್ತು ಪೂಜ್ಯ ವೇದ ಮಂತ್ರವಾಗಿದೆ. ಇದು ಸಾಂಪ್ರದಾಯಿಕ ಗಾಯತ್ರಿ ಮಂತ್ರದ ಒಂದು ರೂಪಾಂತರವಾಗಿದ್ದು, ವಿನಾಶ, ರೂಪಾಂತರ ಮತ್ತು ಪುನರುತ್ಪಾದನೆಯನ್ನು ಸಾಕಾರಗೊಳಿಸುವ ಪರಮಾತ್ಮ ಶಿವನ ಆಶೀರ್ವಾದ ಮತ್ತು ಅನುಗ್ರಹವನ್ನು ಕೋರಲು ಅಳವಡಿಸಲಾಗಿದೆ. ಶಿವಗಾಯತ್ರಿ ಮಂತ್ರದ ಬಗ್ಗೆ ಸಂಪೂರ್ಣ ವಿವರಣೆಗಳು ಇಲ್ಲಿವೆ ನೋಡಿ. ಸಂಸ್ಕೃತ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ಇದರ ಲಿಪ್ಯಂತರ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ಅನುವಾದ ಮತ್ತು ಇದರ ಅರ್ಥ. ಓಂ ಬ್ರಹ್ಮಾಂಡ ಮತ್ತು ಅಂತಿಮ ವಾಸ್ತವವನ್ನು ಪ್ರತಿನಿಧಿಸುವ ಆದಿಸ್ವರೂಪದ ಧ್ವನಿ ಮತ್ತು ಪವಿತ್ರ ಉಚ್ಚಾರಾಂಶ. ತತ್ಪುರುಷ ಅಂದರೆ ಆ ಪರಮಾತ್ಮನಿಗೆ, ವಿದ್ಮಹೇ ನಾವು ಧ್ಯಾನ ಮಾಡುತ್ತೇವೆ, ಮಹಾದೇವಾಯ ಎಂದರೆ ಮಹಾದೇವರು ಶಿವನ ಇನ್ನೊಂದು ಹೆಸರು, ಧೀಮಹಿ ಎಂದರೆ ನಾವು ಚಿಂತಿಸುತ್ತೇವೆ ಅಥವಾ ಧ್ಯಾನ ಮಾಡುತ್ತೇವೆ, ತನ್ನೋ ಎಂದರೆ ಅದು ಆಗಲಿ, ರುದ್ರಂ ರುದ್ರ ಶಿವನ ಇನ್ನೊಂದು ಹೆಸರು, ಅವನ ಉಗ್ರ ಮತ್ತು ಪರಿವರ್ತಕ ಅಂಶವನ್ನು ಪ್ರತಿನಿಧಿಸುತ್ತದೆ. ಪ್ರಚೋದಯಾತ್ ಅಂದರೆ ನಮಗೆ ಸ್ಫೂರ್ತಿ ನೀಡಿ ಮತ್ತು ಮಾರ್ಗದರ್ಶನ ನೀಡಿ. ಸಂಪೂರ್ಣ ಅರ್ಥ. ನಾವು ಮಹಾದೇವ ಎಂದು ಕರೆಯಲ್ಪಡುವ ಪರಮಾತ್ಮನನ್ನು ಧ್ಯಾನಿಸುತ್ತೇವೆ. ಆ ಉಗ್ರ ಮತ್ತು ದಯಾಳು ರುದ್ರನು ನಮ್ಮ ಬುದ್ಧಿಶಕ್ತಿಗೆ ಸ್ಫೂರ್ತಿ ನೀಡಲಿ ಮತ್ತು ಮಾರ್ಗದರ್ಶನ ನೀಡಲಿ. ಮಹತ್ವ ಮತ್ತು ಸಾಂಕೇತಿಕತೆ. ಪರಮ ಪ್ರಜ್ಞೆಯ ಆವಾಹನೆ. ಈ ಮಂತ್ರವು ಶಿವನ ಪರಮ ಪ್ರಜ್ಞೆಯನ್ನು ಆವಾಹನೆ ಮಾಡಿ ಆತನ ಮಾರ್ಗದರ್ಶನ ಮತ್ತು ಜ್ಞಾನೋದಯವನ್ನು ಬಯಸುತ್ತದೆ.
ಆಧ್ಯಾತ್ಮಿಕ ಜ್ಞಾನೋದಯ ಎಂದರೆ ಶಿವಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯ ಉನ್ನತ ಸ್ಥಿತಿಗಳನ್ನು ಸಾಧಿಸಲು ಸಹಾಯವಾಗುತ್ತದೆ. ಇದು ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ. ಇದು ಆತ್ಮ ಸಾಕ್ಷಾತ್ಕಾರಕ್ಕೆ ಕಾರಣವಾಗುತ್ತದೆ. ಆಂತರಿಕ ಶಾಂತಿ ಮತ್ತು ಶಾಂತತೆ ಎಂದರೆ ಈ ಮಂತ್ರವು ಆಂತರಿಕ ಶಾಂತಿ ಮತ್ತು ಶಾಂತತೆಯನ್ನು ತರುತ್ತದೆ. ವ್ಯಕ್ತಿಗಳು ಒತ್ತಡ ಮತ್ತು ಆತಂಕವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ಧ್ಯಾನದ ಸ್ಥಿತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇದರ ಪರಿವರ್ತನೆ: ಶಿವನು ರೂಪಾಂತರದ ದೇವರಾಗಿರುವುದರಿಂದ ಮಂತ್ರವು ನಕಾರಾತ್ಮಕ ಗುಣಗಳನ್ನು ಪರಿವರ್ತಿಸಲು ಮತ್ತು ಸಕಾರಾತ್ಮಕ ಗುಣವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಇದರ ರಕ್ಷಣೆ: ಈ ಮಂತ್ರವು ನಕಾರಾತ್ಮಕ ಶಕ್ತಿಗಳು ಮತ್ತು ಪ್ರಭಾವಗಳಿಂದ ರಕ್ಷಣೆ ನೀಡುತ್ತದೆ. ಇದು ಜಪಿಸುವವರ ಸುತ್ತಲೂ ದೈವಿಕ ಶಕ್ತಿಯ ಗುರಾಣೆಯನ್ನು ಸೃಷ್ಟಿಸುತ್ತದೆ ಎಂದು ನಂಬಲಾಗಿದೆ. ಐತಿಹಾಸಿಕ ಮತ್ತು ಶಾಸ್ತ್ರೀಯ ಸಂದರ್ಭ. ವೈದಿಕ ಮೂಲ: ಶಿವಗಾಯತ್ರಿ ಮಂತ್ರವು ಸಾಂಪ್ರದಾಯಿಕ ಗಾಯತ್ರಿ ಮಂತ್ರದಿಂದ ಬಂದಿದೆ. ಇದು ವೈದಿಕ ಸಾಹಿತ್ಯದ ಅತ್ಯಂತ ಹಳೆಯ ಮತ್ತು ಅತ್ಯಂತ ಮಹತ್ವದ ಮಂತ್ರಗಳಲ್ಲಿ ಒಂದಾಗಿದೆ. ಗಾಯತ್ರಿ ಮಂತ್ರವು ಸೂರ್ಯ ದೇವತೆಗೆ ಸಮರ್ಪಿತವಾಗಿದೆ ಮತ್ತು ಶಿವಗಾಯತ್ರಿಯಂತೆ ಅದರ ರೂಪಾಂತರಗಳು ವಿಭಿನ್ನ ದೇವತೆಗಳಿಗೆ ಸಮರ್ಪಿತವಾಗಿದೆ. ಶೈವ ಧರ್ಮ: ಶಿವನನ್ನು ಪರಮಾತ್ಮನೆಂದು ಪೂಜಿಸುವ ಸಂಪ್ರದಾಯವಿದೆ. ಶೈವ ಧರ್ಮದಲ್ಲಿ ಈ ಮಂತ್ರಕ್ಕೆ ವಿಶೇಷ ಸ್ಥಾನವಿದೆ. ಇದನ್ನು ಹೆಚ್ಚಾಗಿ ಆಚರಣೆಗಳು, ಪ್ರಾರ್ಥನೆಗಳು ಮತ್ತು ಧ್ಯಾನದ ಸಮಯದಲ್ಲಿ ಪಠಿಸಲಾಗುತ್ತದೆ. ಇದನ್ನು ಜಪಿಸುವುದು ಹೇಗೆ? ಇದರ ತಯಾರಿ ಹೀಗಿರಲಿ. ಶಾಂತ ಮತ್ತು ಶಾಂತಿಯುತ ಸ್ಥಳವನ್ನು ಹುಡುಕಿ. ಧ್ಯಾನಸ್ಥ ಭಂಗಿಯಲ್ಲಿ ಆರಾಮವಾಗಿ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಇದರ ಪಠಣ ಹೀಗಿರಲಿ. ನಿಮ್ಮನ್ನು ಕೇಂದ್ರೀಕರಿಸಲು ಓಂ ಎಂದು ಜಪಿಸುವ ಮೂಲಕ ಪ್ರಾರಂಭಿಸಿ. ನಂತರ ಶಿವಗಾಯತ್ರಿ ಮಂತ್ರವನ್ನು ಭಕ್ತಿ ಮತ್ತು ಗಮನದಿಂದ ಪಠಿಸಿ. ಅದನ್ನು ಜೋರಾಗಿ ಪಿಸುಗುಟ್ಟುತ್ತಾ ಅಥವಾ ಮನಸ್ಸಿನೊಳಗೆ ಮೌನವಾಗಿ ಜಪಿಸಬಹುದು. ಇದರ ಸಮಯ: ಮಂತ್ರ ಜಪಿಸುವ ಸಮಯ.
ಮಂತ್ರವನ್ನು ಯಾವುದೇ ಸಮಯದಲ್ಲಿ ಪಠಿಸಬಹುದು, ಆದರೆ ಮುಂಜಾನೆ ಬ್ರಹ್ಮ ಮುಹೂರ್ತ ಮತ್ತು ಸಂಜೆಯ ಸಮಯದಲ್ಲಿ ಜಪಿಸಲು ವಿಶೇಷವಾಗಿ ಶುಭ ಸಮಯವೆಂದು ಪರಿಗಣಿಸಲಾಗಿದೆ. ಇದರ ಉದ್ದೇಶ: ಶುದ್ಧ ಹೃದಯ ಮತ್ತು ಸ್ಪಷ್ಟ ಉದ್ದೇಶದಿಂದ ಜಪಿಸಿ. ಜಪಿಸುವಾಗ ಶಿವನ ಆಶೀರ್ವಾದ ಮತ್ತು ಸಾನ್ನಿಧ್ಯವನ್ನು ದೃಶ್ಯೀಕರಿಸಿ. ಇದರ ಪ್ರಾಯೋಗಿಕ ಸಲಹೆಗಳು: ಮಾಲಾಮಣಿಗಳು. ಪಠಣಗಳನ್ನು ಎಣಿಸಲು 108 ಮಣಿಗಳ ಮಾಲೆಯನ್ನು, ಜಪಮಾಲೆಯನ್ನು ಬಳಸಿ. ಇದು ಗಮನ ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರ ಸ್ಥಿರತೆ: ಮಂತ್ರದ ಪ್ರಯೋಜನಗಳನ್ನು ಅನುಭವಿಸಲು ನಿಯಮಿತ ಮತ್ತು ಸ್ಥಿರವಾದ ಅಭ್ಯಾಸವು ಮುಖ್ಯವಾಗಿದೆ. ಇದರ ಶುದ್ಧತೆ: ಜಪ ಮಾಡುವಾಗ ದೈಹಿಕ ಮತ್ತು ಮಾನಸಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳಿ. ನಕಾರಾತ್ಮಕ ಆಲೋಚನೆಗಳು ಮತ್ತು ಗೊಂದಲಗಳನ್ನು ತಪ್ಪಿಸಿ. ಶಿವಗಾಯತ್ರಿ ಮಂತ್ರ ಪಠಿಸುವುದರಿಂದಾಗುವ ಪ್ರಯೋಜನಗಳು: ಆಧ್ಯಾತ್ಮಿಕ ಉನ್ನತಿ. ನಿಯಮಿತ ಜಪವು ಆಧ್ಯಾತ್ಮಿಕ ಜಾಗೃತಿ ಮತ್ತು ಆತ್ಮಸಾಕ್ಷಾತ್ಕಾರಕ್ಕೆ ಕಾರಣವಾಗಿದೆ. ಮಾನಸಿಕ ಸ್ಪಷ್ಟತೆ. ಇದು ಮಾನಸಿಕ ಸ್ಪಷ್ಟತೆ, ಗಮನ ಮತ್ತು ಏಕಾಗ್ರತೆಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಭಾವನಾತ್ಮಕ ಸಮತೋಲನ. ಈ ಮಂತ್ರವು ಭಾವನಾತ್ಮಕ ಸ್ಥಿರತೆಯನ್ನು ತರುತ್ತದೆ ಮತ್ತು ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ದೈಹಿಕ ಆರೋಗ್ಯ. ಇದು ದೈಹಿಕ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಸುಧಾರಿಸುವ, ಗುಣಪಡಿಸುವ ಗುಣವನ್ನು ಹೊಂದಿದೆ ಎಂದು ನಂಬಲಾಗಿದೆ. ದೈವಿಕ ಸಂಪರ್ಕ. ಶಿವನೊಂದಿಗಿನ ಸಂಪರ್ಕವನ್ನು ವೃದ್ಧಿಸುತ್ತದೆ ಮತ್ತು ಮಂತ್ರ ಪಠಿಸುವವರಲ್ಲಿ ದೈವಿಕ ಶಕ್ತಿ ಮತ್ತು ರಕ್ಷಣೆಯನ್ನು ತುಂಬುತ್ತದೆ. ಸಾಂಕೇತಿಕ ವ್ಯಾಖ್ಯಾನ. ಶಿವಗಾಯತ್ರಿ ಮಂತ್ರದ ಪ್ರತಿಯೊಂದು ಭಾಗವು ಆಳವಾದ ಸಾಂಕೇತಿಕ ಅರ್ಥವನ್ನು ಹೊಂದಿದೆ. ಓಂ ಎಂಬ ಪದವು ಬ್ರಹ್ಮಾಂಡವನ್ನು ವ್ಯಾಪಿಸಿರುವ ಅಂತಿಮ ವಾಸ್ತವ ಮತ್ತು ಬ್ರಹ್ಮಾಂಡದ ಶಬ್ದವನ್ನು ಪ್ರತಿನಿಧಿಸುತ್ತದೆ. ತತ್ಪುರುಷಾಯ ಎಂದರೆ ಪರಮಾತ್ಮನನ್ನು ಸೂಚಿಸುತ್ತದೆ. ಇದು ಅತ್ಯುನ್ನತ ಪ್ರಜ್ಞೆಯನ್ನು ಸೂಚಿಸುತ್ತದೆ. ವಿದ್ಮಹೇ ಎಂದರೆ ಈ ಪರಮ ಪ್ರಜ್ಞೆಯನ್ನು ಅರ್ಥ ಮಾಡಿಕೊಳ್ಳಲು ಧ್ಯಾನ ಮಾಡುವುದನ್ನು ಅಥವಾ ಪ್ರಯತ್ನಿಸುವುದನ್ನು ಸೂಚಿಸುತ್ತದೆ. ಮಹಾದೇವಾಯ ಎಂದರೆ ಮಹಾದೇವರು ಶಿವನನ್ನು ಉಲ್ಲೇಖಿಸುತ್ತದೆ. ಇದು ಅವನ ಸರ್ವೋಚ್ಚ ಸ್ಥಾನಮಾನವನ್ನು ಸೂಚಿಸುತ್ತದೆ.
ಧೀಮಹಿ ಎಂದರೆ ಈ ಪರಮ ದೇವತೆಯ ಬಗ್ಗೆ ಚಿಂತನೆ ಅಥವಾ ಧ್ಯಾನವನ್ನು ಸೂಚಿಸುತ್ತದೆ. ತನ್ನೋ ರುದ್ರಂ ಎಂದರೆ ಶಿವನ ಉಗ್ರ ಮತ್ತು ಪರಿವರ್ತಕ ಅಂಶವನ್ನು ಆಹ್ವಾನಿಸುವುದನ್ನು ಸೂಚಿಸುತ್ತದೆ. ಪ್ರಚೋದಯಾತ್ ಎಂದರೆ ಈ ಸರ್ವೋಚ್ಚ ಶಕ್ತಿಯಿಂದ ಸ್ಫೂರ್ತಿ ಮತ್ತು ಮಾರ್ಗದರ್ಶನವನ್ನು ಪಡೆಯುತ್ತಾನೆ. ಇದರ ತೀರ್ಮಾನ: ಶಿವಗಾಯತ್ರಿ ಮಂತ್ರವು ಶಿವನ ಶಕ್ತಿ ಮತ್ತು ಆಶೀರ್ವಾದಗಳ ಸಾರವನ್ನು ಒಳಗೊಂಡಿರುವ ಶಕ್ತಿಶಾಲಿ ಮತ್ತು ಪರಿವರ್ತಕ ಪ್ರಾರ್ಥನೆಯಾಗಿದೆ. ಇದರ ನಿಯಮಿತ ಅಭ್ಯಾಸವು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ. ಇದು ಆಧ್ಯಾತ್ಮಿಕ ಬೆಳವಣಿಗೆ, ಆಂತರಿಕ ಶಾಂತಿ ಮತ್ತು ದೈವಿಕ ರಕ್ಷಣೆಗೆ ಕಾರಣವಾಗುತ್ತದೆ. ಈ ಮಂತ್ರವನ್ನು ಭಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ಪಠಿಸುವ ಮೂಲಕ ಒಬ್ಬರು ತಮ್ಮ ಜೀವನದಲ್ಲಿ ಶಿವನ ಅನುಗ್ರಹ ಮತ್ತು ಮಾರ್ಗದರ್ಶನವನ್ನು ಕೋರಬಹುದಾಗಿದೆ. ಇವತ್ತಿನ ಗಾಯತ್ರಿ ಮಂತ್ರದ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ಕೂಡ ಪ್ರತಿನಿತ್ಯ ಈ ಶಿವಮಂತ್ರವನ್ನು ಪಠಣೆ ಮಾಡಿ. ಎಲ್ಲರಿಗೂ ಶುಭವಾಗಲಿ.